1000 ಫಲಾನುಭವಿಗಳಿಗೆ ಮನೆ ಕಟ್ಟಡ ನಿರ್ಮಾಣ ಕಾಮಗಾರಿ ಆದೇಶ ಪತ್ರ ವಿತರಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ. ಇಳಕಲ್ಲ, ಜಿಲ್ಲಾಡಳಿತ ಬಾಗಲಕೋಟೆ ನಗರಸಭೆ ಕಾಯ 9 ಲಯ ಇಳಕಲ್ಲ ಸನ್ 2022-23ನೇ ಸಾಲಿನ ವಾಜಪೇಯಿ ನಗರ ವಸತಿ ಯೋಜನೆ ಡಾ. ಬಿಆರ್ ಅಂಬೇಡ್ಕರ್ ನಗರ ವಸತಿ ಯೋಜನೆ ಅಡಿ ಆಯ್ಕೆಯಾದ 1000 ಫಲಾನುಭವಿಗಳಿಗೆ ಮನೆ ಕಟ್ಟಡ ನಿರ್ಮಾಣ ಕಾಮಗಾರಿ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಫಲಾನುಭವಿಗಳು, ಎಲ್ಲ ವಾರ್ಡನ ಫಲಾನುಭವಿಗಳು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ. Rural news Ilkal.
1000 ಮನೆಗಳನ್ನು ನಮ್ಮ ಇಳಕಲ್ ನಗರಸಭೆಗೆ ತಂದು ಕೊಟ್ಟಿದ್ದಾರೆ. ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕಾಗ್ತೈತಿ ಈ ಸಂದರ್ಭದಲ್ಲಿ. ಹಾಗೂ ನಮ್ಮ ಶಾಸಕರು ಯಾವಾಗಲೂ ನಮ್ಮ ಜೊತೆ ಆಗಲಿ, ನಮ್ಮ ಅಧ್ಯಕ್ಷರ ಜೊತೆ ಆಗಲಿ, ಹಾಗೂ ನಮ್ಮ ಸರ್ವ ಸದಸ್ಯರ ಜೊತೆಗಾಗಿ ಚರ್ಚೆ ಮಾಡುವ ಟೈಮ್ದೊಳಗ ಪ್ರದೇಶವನ್ನು ಗುಡಿಸಲು ಮುಕ್ತ ಪ್ರದೇಶ ನಗರವನ್ನಾಗಿ ಮಾಡೋಣ ಅಂತ ಹೇಳಿ ಹೇಳ್ತಿರ್ತಾರ. ಈ ನಿಟ್ಟಿನಲ್ಲಿ ಸಾಹೇಬರು ಕೆಲಸ ಮಾಡಿದ್ದಾರೆ, ನಮಗೆ 1000 ಮನೆಗಳನ್ನು ತಂದುಕೊಟ್ಟಾರ. ಮುಂದಿನ ದಿನಗಳಲ್ಲಿ ಸಹ ಸಾಹೇಬರು ನಮಗೆ ಸಾಕಷ್ಟು ಮನೆಗಳನ್ನು ತಂದು ಕೊಡ್ತಾರ. ಬಹುಶಃ ಒಂದು ವಿಷಯ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಬೇಕಾಗ್ತೈತಿ. ನಾನು ನಮ್ಮ ಜಿಲ್ಲೆಯಲ್ಲಿ ಒಟ್ಟು 17 ನಗರ ಸ್ಥಳೀಯ ಸಂಸ್ಥೆಗಳದಾವ. ಈ 17 ನಗರ ಸ್ಥಳೀಯ ಸಂಸ್ಥೆಗಳಿಗೆ ಪ್ರಗತಿ ಪರಿಶೀಲನಾ ಸಭೆಗೆ ನಾನು ಹಾಜರಾಗ್ತಿರ್ತೇನೆ. ಆ ಸಂದರ್ಭದಲ್ಲಿ ನಾನು ಕಂಡುಕೊಂಡಿದ್ದೇನಂತಂದ್ರೆ, ನಮ್ಮ ಇಳಕಲ್ ನಗರಕ್ಕೆ ಎಷ್ಟು ಮನೆಗಳದಾವ, ಅವು ಅಷ್ಟು ಮನೆಗಳು ಇನ್ನುಳಿದ ಯಾವ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಮಂಜೂರಾಗಿಲ್ಲ. ಈ ಹೆಚ್ಚಿನ ಮನೆಗಳು ನಮ್ಗೆ ಏನಾದರೂ ಮಂಜೂರಿ ಆಗ್ಯಾವ ಅಂದ್ರೆ ಅದಕ್ಕೆ ನಮ್ಮ ಶಾಸಕರ ಕಾರಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ಈಗಾಗಲೇ ವೇಳೆ ಸಾಕಾಗಿದೆ. ಸಾಹೇಬರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ.
ತಾಯಾದಿ ಬಂಧುಗಳ ಹಸಿಯಲು ಅನ್ನವಿಲ್ಲದೆ ಇರಬಹುದು. ಪಡೆದ ಕ್ಷೇತ್ರವ ಬಿಟ್ಟು ಹೊರಡ.
ಕುಟುಂಬಗಳು ದೊಡ್ಡದಾದ ಮೇಲೆ ಅವರಿಗೆ ವಾಸ ಮಾಡಲಿಕ್ಕೆ ಜಾಗ ಇರಲಿಲ್ಲ, ಮನೆ ಇರಲಿಲ್ಲ. ಇವೆಲ್ಲವನ್ನು ನೋವುಗಳನ್ನು ತಾವೇ ಖುದ್ದಾಗಿ ಮಾನ್ಯ ಶಾಸಕರ ಹತ್ರ ಬಂದು ತೋಡಿಕೊಂಡಾಗ ಮಾನ್ಯ ಶಾಸಕರು ನಮ್ಮ ಎಲ್ಲ ನಗರಸಭೆ ಸದಸ್ಯರನ್ನ ಕರೆದು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಕರೆದು ಚರ್ಚೆ ಮಾಡಿ ಒಂದು ತೀರ್ಮಾನವನ್ನು ತಗೊಂಡ್ರು. ಆ ತೀರ್ಮಾನ ಏನಂತ ಹೇಳಿ ತಮ್ಮ ಮುಂದೆ ಬಹಿರಂಗವಾಗಿ ಚುನಾವಣೆ ಮುಂಚೆ ಮತಯಾಚನೆ ಬಂದಾಗ ಹೇಳಿದ್ರು. ಏನಂತಂದ್ರ, ಈ ಸಾತಿ ನಾವು ಆರಿಸಿ ನೀವು ಬಂದ್ವಿ ಅಂದ್ರ, ನೀವೇನಾದ್ರೂ ನಮಗೆ ಆರಿಸಿ ತಂದ್ರ ಮೊದಲು ನೀವೇನು ಹಕ್ಕುಪತ್ರದಿಂದ ವಂಚಿತರಾಗಿದ್ದೀರಿ, ಖಂಡಿತವಾಗಿ ನಿಮಗೆಲ್ಲರಿಗೆ ಹಕ್ಕುಪತ್ರವನ್ನು ಕೊಡಿಸ್ತಕ್ಕಂಥ ಮೊಟ್ಟ ಮೊದಲನೇ ಕೆಲಸ ಆಗಿರುತ್ತೆ. ಅದರ ನಂತರ ನಿಮಗೆ ಹಕ್ಕುಪತ್ರ ಕೊಟ್ಟ ನಂತರ
ಹಕ್ಕುಪತ್ರಗಳನ್ನು ನೀಡಿದ್ದಾರೆ. ಹಕ್ಕುಪತ್ರ ನೀಡೋದು ಅಷ್ಟೇ ಅಲ್ಲ, ನಿಮಗೆಲ್ಲ ನಾ ಮನೆ ಕೊಡ್ತೀನಿ, ಮನೆ ಕಟ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರು. ಅವರ ವಚನದಂತೆ ಇವತ್ತು ಸುಮಾರು 1,000 ಜನರಿಗೆ ಮನೆಗಳ ಕಟ್ಟುವಂತ ಆದೇಶ ಪತ್ರ ಸಿಗ್ತಾ ಇದೆ. ಸುಮಾರು 2,75,000 70,000 ಸರ್ಕಾರದಿಂದ, ನಿಮ್ಮ ವಂತಿಗೆ 30,000, ಜೊತೆಗೆ ನೀವು ಮನಸ್ಸು ಮಾಡಿದ್ರೆ.
ತಾವು ಕೇವಲ ಹಕ್ಕುಪತ್ರವನ್ನು ಪಡೆದು ಹಕ್ಕದಾರರ ಆಗಿದ್ದಷ್ಟೇ ಅಲ್ಲ, ಇವತ್ತು ಕೆಲವೇ ದಿನಗಳಲ್ಲಿ ನೀವು ಒಂದು ಮನೆಯನ್ನು ಕಟ್ಟಿಕೊಂಡು ಒಂದು ಮಾಲೀಕರು ಕೂಡ ಆಗ್ತೀರಿ ಅನ್ನೋದನ್ನ ನಾನು ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಕೇವಲ ಹಕ್ಕುಪತ್ರವನ್ನು ನಾನು 2003 ನನ್ನ ಹುಟ್ಟಿದ ಹಬ್ಬ 1/7/2003 ಸುಮಾರು 1407 ಹಕ್ಕುಪತ್ರಗಳನ್ನ ನಾವು ವಿತರಣೆಯನ್ನ ಮಾಡಿದ್ವಿ. ತದನಂತರ ಮನೆ ಕಟ್ಟಬೇಕಲ್ಲ, ಜಾಗ ಇದ್ರೆ ಅಷ್ಟ ಮುಗಿದಿಲ್ಲ. ಒಬ್ಬ ಬಡವನ ಕನಸು, ಕನಿಷ್ಠ ಪಕ್ಷ ನನಗೊಂದು ಮನೆ ಇರಲಿ ಅಂತೇಳಿ ಎಲ್ಲರೂ ನೀವು ಕನಸನ್ನ ಪಟ್ಟಿದ್ದೀರಿ. ಆ ಕನಸನ್ನ ಇವತ್ತು ಸಂಪೂರ್ಣವಾಗಿ ನನಸಾಗಿದೆ ಅನ್ನೋ ಮಾತನ್ನು ನಾನು ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ಹೇಳಬೇಕಾಗಿದೆ. ಬಹುತೇಕ ನೀವು 2017-18ರಲ್ಲಿ ಹಕ್ಕುಪತ್ರವನ್ನು ನಾವು ವಿತರಣೆ ಮಾಡಿದ್ವಿ. ಆ ಹಕ್ಕುಪತ್ರಗಳನ್ನು ಕೊಡದೆ ಉದ್ದೇಶಪೂರ್ವಕವಾಗಿ 2023ರವರೆಗೂ ಹಕ್ಕುಪತ್ರವನ್ನ ಹಾಗೆ ಇಟ್ಕೊಂಡು ನಿಮ್ಮೆಲ್ಲರ ಆಶೀರ್ವಾದದಿಂದ, ಪೂಜ್ಯರ ಆಶೀರ್ವಾದದಿಂದ ಇವತ್ತು ಮತ್ತೆ ಆ ಹಕ್ಕುಪತ್ರವನ್ನ ಪಡಿಬೇಕು ಅನ್ನೋ ಒಂದು ಛಲದಿಂದ ಇವತ್ತು ನನ್ನನ್ನ ಮತ್ತೆ ಶಾಸಕನಾಗಿ ನೀವು ಆಯ್ಕೆ ಮಾಡಿದಿರಿ ಅನ್ನೋ ಮಾತನ್ನು ಕೂಡ ನಾನು ಹೇಳಬೇಕಾಗಿದೆ. ಯಾಕಂದ್ರೆ ಇವತ್ತು ನೀವು ಆಯ್ಕೆ ಮಾಡದೇ ಇದ್ರೆ ಮುಂದೆ ಏನಾಗ್ತಿತ್ತು ನನಗೆ ಗೊತ್ತಿಲ್ಲ. ಆದ್ರೆ ನಿಮ್ಮ ಯಾಕಂದ್ರೆ 2017-18ರಲ್ಲಿ ಈ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇತ್ತು. ನಿಮ್ಮ ಆಶೀರ್ವಾದದಿಂದ ನಾನು ಕೂಡ ಶಾಸಕನಾಗಿದ್ದೆ. ನಾನು ಅವತ್ತು ಇಳಕಲ್ ನಗರದ ಬಡವರಿಗೆ, ನೇಕಾರರು, ಕೂಲಿ ಕಾರ್ಮಿಕರು, ಬಡವರಿಗೆ ನಾವು ನಿವೇಶನ ರಹಿತ ಆದಂತಹ ಆ ಫಲಾನುಭವಿಗಳಿಗೆ ನಿವೇಶನವನ್ನು ಕೊಡಬೇಕು ಅಂತೇಳಿ ನಿಮಗೆ ಇಲ್ಲೇ ನಮ್ಮ ಇದೇ ರಸ್ತೆಯಲ್ಲಿ 42 ಎಕರೆ ಭೂಮಿಯನ್ನು ತೆಗೆದುಕೊಂಡಿದ್ವಿ. 1 ಎಕರೆ ಭೂಮಿಗೆ 22.5 ಲಕ್ಷ, ಸುಮಾರು 9 ಕೋಟಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಮತಕ್ಷೇತ್ರದಲ್ಲಿ ಕೂಡ 42 ಎಕರೆ ಭೂಮಿಯನ್ನು ತೆಗೆದುಕೊಂಡಂತ ಇತಿಹಾಸ ಇರಲಿಲ್ಲ. ಅದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ನಾನು ಮುಖ್ಯಮಂತ್ರಿಗಳ ಹತ್ರ ಇವತ್ತು ಗುದ್ದಾಡಿ ನಮ್ಮ ವಸತಿ ಸಚಿವರಾದಂಥ ಸನ್ಮಾನ್ಯ ಲೇಔಟ್ ಕೃಷ್ಣಪ್ಪ ಅವರು ನಾವು ನೆನೆಸಬೇಕಿಲ್ಲ. ಮೊದಲು ನಮ್ಮ ವಸತಿ ಸಚಿವರಾಗಿ ನಮ್ಮ ಚಲನಚಿತ್ರ ನಟ ಅಂಬರೀಷ್ ಅವರಿದ್ದರು ಬುದ್ಧಿ. ಅಂಬರೀಷ್ ಅವರಿದ್ದಾಗ ನಾನು 42 ಎಕರೆ ಭೂಮಿ ಖರೀದಿ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡಿದೆ. ಅದನ್ನ ಅಪ್ರೂವಲ್ ಮಾಡಿಕೊಟ್ಟಂತವರು ಸನ್ಮಾನ್ಯ ಲೇಔಟ್ ಕೃಷ್ಣಪ್ಪನವರು ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಬೇಕಾಗುತ್ತೆ. ಅವರಿಗೆ ಈ ವೇದಿಕೆ ಪರವಾಗಿ ನಾನು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. 1 ಎಕರೆಗೆ 22.5 ಲಕ್ಷ ರೂಪಾಯಿ ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ, ನಾವು ಕೊಡಕ್ಕಾಗಲ್ಲ ಅಂತಂದಾಗ ನಾನು IAS ಆಫೀಸರ್ನೇ ಬದಲಿ ಮಾಡಿ ಬೇರೆ IAS officer ಕೂಡಿಸಿ ಈ 42 ಎಕರೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದ್ವಿ. ಯಾಕಂದ್ರೆ ಇತಿಹಾಸ ಸ್ವಲ್ಪ ತಿಳ್ಕೋಬೇಕಾಗುತ್ತೆ. ನಾವು ಭಾರತೀಯರು, ಭಾರತ ದೇಶದಲ್ಲಿ ನಮಗೊಂದು ಇತಿಹಾಸ ಇದೆ. ಯಾಕಂದ್ರೆ ಒಂದು ಇತಿಹಾಸವನ್ನ ನಿಂತ್ರ ನಾವು ಇವತ್ತು ಬಂದಿದ್ದೀವಿ ಭಾರತೀಯರಾಗಿ. ಎಲ್ಲ ಜಾತಿ ಜನಾಂಗದವರು, ಎಲ್ಲ ಧರ್ಮೀಯರನ್ನು ಒಳಗೊಂಡಂತ ದೇಶ ಅದು ನಮ್ಮ ದೇಶ, ಅದು ಭಾರತ ದೇಶ ಅನ್ನೋ ಮಾತನ್ನು ನಾನು ಹೇಳಬೇಕಾಗುತ್ತೆ ಬಹಳ ಹೆಮ್ಮೆಯಿಂದ. ಆದ ಕಾರಣ ಅವತ್ತು ಒಬ್ಬ ಅಧಿಕಾರಿನೇ ಬದಲಿ ಮಾಡುವಂತ ಕಾಲ ಬಂತು. ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ, ಇಲ್ಲ IAS officer ಒಪ್ತಾ ಇಲ್ಲ, ನೀವು ಒಬ್ಬರು ಬದಲಿ ಮಾಡಿದ್ರೆ ಮಾತ್ರ ಸಾಧ್ಯ ಅಂದಾಗ ತಕ್ಷಣ ನಮ್ಮ ಮುಖ್ಯಮಂತ್ರಿಗಳು IAS officer ಬೇರೆ ಕಡೆ ವರ್ಗಾವಣೆ ಮಾಡಿ ಇಲ್ಲಿ ಮಾಡುವಂತ IAS officer ನಾವು ಹಾಕೊಂಡು ಇದನ್ನ 22.5 ಲಕ್ಷ ರೂಪಾಯಿ ಅಪ್ರೂವಲ್ ತಗೊಂಡ್ಬಂದು ನಾವು ಭೂಮಿಯನ್ನ ಖರೀದಿ ಮಾಡಿದ್ವಿ. ಇದನ್ನ ಭೂಮಿಯನ್ನ ಖರೀದಿ ಮಾಡಿದ್ವಿ. ಅಲ್ಲೋ ಮರ, 5 ವರ್ಷ ನೀನೇ MLA ಇದ್ದಿಲ್ಲಪ್ಪ, ಯಾರು ಬೇಡ ಅಂದಿದ್ರಪ್ಪ? 2018ರಾಗ ನಾನು ಸೋತಿದ್ದೆ, ನಾ ಮನೆಯಾಗ ಕೂತಿದ್ನಲ್ಲಪ್ಪ, ಇಲ್ಲಿ ಕೊಡಬೇಡ ಅಂದ್ರ, ಮನೆ ಕಟ್ಟಿ ಕೊಡಬೇಡ ಅಂದ್ರ, ಬಡವರ ಬಗ್ಗೆ ಕಳಕಳಿ ಇಲ್ಲ, ಬಡವರ ಬಗ್ಗೆ ಚಿಂತನೆ ಇಲ್ಲ. ಸುಮ್ಮನೆ ಮಾತಾಡೋದು ಮೈಕ್ ಸಿಕ್ಕ ತಕ್ಷಣ ನಾನು ಮಾಡಕತ್ತಿದ್ದೆ, ನಾನ ಮಾಡಿದ್ದೆ, ನಾ ಮಾಡಿದ್ರೆ ಕೊಟ್ಟು ಬಿಡ್ಬೇಕಾಗಿತ್ತಲ್ಲ, ಯಾಕೆ ನಿಲ್ಸಿದ್ರಿ? ಉದ್ದೇಶಪೂರ್ವಕವಾಗಿ ನೀವು ಹಕ್ಕುಪತ್ರ ಕೊಡೋದನ್ನ ನಾವು ವಿತರಣೆ ಮಾಡಿ ಮುಖ್ಯಮಂತ್ರಿಗಳು ಬಂದು 2017ರಲ್ಲಿ ಇದೇ ವೀರಮಣಿ ಕ್ರೀಡಾಂಗಣದಲ್ಲಿ ಸಾಂಕೇತಿಕವಾಗಿ ಕೇವಲ ಇಳಕಲ್ ಅಷ್ಟೇ ಅಲ್ಲ, ಹುನಗುಂದ ನಗರದಲ್ಲಿ 24 ಎಕರೆಯಲ್ಲಿ 941 ಸೈಟನ್ನು ಮಾಡಿವಿ. 941 ಹುನಗುಂದ ಅಲ್ಲಿ ಹಕ್ಕುಪತ್ರವನ್ನು ಕೊಟ್ಟಿವಿ. ಇಳಕಲ್ಲು 42 ಎಕರೆದಲ್ಲಿ 1560 ಹಕ್ಕುಪತ್ರವನ್ನ ನಾವು ಸಾಂಕೇತಿಕವಾಗಿ ಈಗ ಕೊಟ್ಟಿವಲ್ಲ, 5-6 ಜನ ಕೊಟ್ಟಿವಿ, ಮುಸ್ಲಿಂ ಕೊಟ್ಟಿವಲ್ಲ, ಈಗ ಕೊಡ್ತಾರ. ಈ ರೀತಿ ಕೊಡ್ರಿ ಅಂತ ಹೇಳಿ ಹೇಳಿದ್ವಿ. ತದನಂತರ ಇಲೆಕ್ಷನ್ ಆಯ್ತು. ಇಲೆಕ್ಷನ್ ಮುಂಚೆನೆ ಕೊಟ್ಟಿದ್ವಿ ನಾವು. ಇಲೆಕ್ಷನ್ ಆಯ್ತು. ಇಲೆಕ್ಷನ್ ಆದ ತಕ್ಷಣ ನಾನು ಸೋತೆ, ಆಟ ಸಾಕಾಗಿತ್ತು ಪುಣ್ಯಾತ್ಮರು, ನಿಮ್ಮ ಹಕ್ಕುಪತ್ರ ನಿಲ್ಲಿಸ್ಬಿಟ್ಟು ಕೊಟ್ಟಿಲ್ಲ. ಎಲ್ಲಿವರೆಗೆ ಕೊಡಲಿಲ್ಲ? ಇನ್ನೇನೆ ಇನ್ನೂ ಒಂದು ತಿಂಗಳು 2 ತಿಂಗಳು ಇಲೆಕ್ಷನ್ ಐತೆ ಅಂದ ತಕ್ಷಣ ಹಕ್ಕುಪತ್ರ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿದ್ರು. ನಿಮಗೆಲ್ಲ ಗೊತ್ತೈತಲ್ಲ, ನೆನಪೈತಲ್ಲ ಇದು. ಈ 2 ವರ್ಷದಿಂದ ಈಗ 54 ಆಗ್ಯಾವ ನನಗೆ, 53 ದಾಟಿದ್ದೀನಿ ನಾನು. ಅವತ್ತು 52 ವಯಸ್ಸು, 52 ಹಕ್ಕುಪತ್ರವನ್ನು ಸಾಂಕೇತಿಕವಾಗಿ ನಾವು ಕೊಟ್ಟಿವಿ. ಮತ್ತು ಉಳಿದಂತೆ ಎಲ್ಲ ಹಕ್ಕುಪತ್ರಗಳನ್ನು ನಮ್ಮ ನಗರಸಭೆ ಕಾರ್ಯಾಲಯದವರು ಮತ್ತು ನಮ್ಮ ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರು ಎಲ್ಲರೂ ಕೂಡಿ ನಾವು ಕೊಟ್ಟಿದ್ದೀವಿ, ಹಕ್ಕುಪತ್ರವನ್ನು ಕೊಟ್ಟಿದ್ದೀವಿ. ಅದಕ್ಕೆ ಮನೆ ಕಟ್ಟಿ ಕೊಡಬೇಕಲ್ಲ, ಇದನ್ನು ತರಬೇಕಲ್ಲ ಸರ್ಕಾರದ. ಇವ್ರ ಹತ್ರ ಏನು ಪುಣ್ಯಾತ್ಮರು 5 ವರ್ಷದಾಗ ಒಂದು ಮನೆ ಕಟ್ಟಲಿಲ್ಲ, ಇಳಕಲ್ದಾಗ ಎಲ್ಲಿ ಗ್ರಾಮೀಣದೊಳಗೂ ಒಂದು ಮನೆ ಕಟ್ಟಲಿಲ್ಲ, ಒಂದು ಸೈಟ್ ಕೊಡಲಿಲ್ಲ. ನಾನು ಮತ್ತೆ ನಮ್ಮ ವಸತಿ ಸಚಿವರಾದಂತಹ ಸನ್ಮಾನ್ಯ ಜಮೀರ್ ಖಾನ್ ಅವರಿಗೆ ವಿನಂತಿ ಮಾಡಿಕೊಂಡೆ, ಜಮೀರ್ ಅಹಮದ್ ಖಾನ್ ಅವರಿಗೆ, ದಯವಿಟ್ಟು ನನಗೆ ಮನಿ ಕೊಡಬೇಕು, ಇಳಕಲ್ ನಗರಕ್ಕೆ 2000 ಮನಿ ನಾನು ಕೇಳಿದ್ದು. ಆದ್ರೆ ಅಲ್ಲಿ ಅಡ್ಜಸ್ಟ್ ಮಾಡಿ 1000 ಮನೆಯನ್ನು ನಮಗೆ ಕೊಟ್ಟರು. ಆ 1000 ಮನೆಯ ಆದೇಶ ಪತ್ರವನ್ನು ನಾವು ಇವತ್ತು ಕೊಡಕತ್ತೀವಿ. 1000 ಮನೆಯನ್ನು ಈಗ ನಾವು ಕಟ್ಟೋದಕ್ಕೆ ಮುಂದಾಗಿದ್ದೀವಿ. ಇದರ ಆದೇಶ ಪತ್ರವನ್ನು ನಿಮಗೆ ಕೊಡ್ತಾ ಇದ್ದೀವಿ. ಸರ್ಕಾರದಿಂದ ನಿಮಗೆ 2,70,000 ರೂಪಾಯಿ ಬರುತ್ತೆ. ನೀವು ಹೊತ್ತಿಗೆ ಹಣ 30,000 ರೂಪಾಯಿ ನೀವು ಹೊತ್ತಿಗೆ ಹಣವನ್ನು ಕಟ್ಟಬೇಕು. 30,000 ರೂಪಾಯಿ ನೀವು ಫಲಾನುಭವಿಗಳು ಕಟ್ಟಬೇಕು. ಅಂದ್ರೆ 3 ಲಕ್ಷ ರೂಪಾಯಿ ಮನಿ ಆಗುತ್ತೆ. ಮತ್ತೆ ಕೆಲವಷ್ಟು ಮಂದಿ ಶ್ರೀಮಂತರು ಇದ್ದವರು ಅದಿರಿ, ಪಾಪ ದುಡಿತೀರಿ, ಎಲ್ಲೋ ಸಾಲ ಸಾಲ ಮಾಡಿ ಮನಿ ಚೆನ್ನಾಗಿರಬೇಕು ಅಂತ. ಯಾಕಂದ್ರೆ ಮನಿ ಕಟ್ಟೋದು ಒಮ್ಮೆ ಹೌದಲ್ಲಮ್ಮ ತಾಯಿ? ಎಲ್ಲ ತಾಯಿಯರ ಕನಸು ಒಂದೇ ಇರುತ್ತೆ ಬುದ್ಧಿ, ಎಲ್ಲ ತಾಯಿಯರ ಕನಸು ಒಂದೇ ಇರುತ್ತೆ. ನನಗೊಂದು ಸ್ವಂತ ಮನೆ ಬೇಕು, ಸ್ವಂತ ಮನೆ ಬೇಕು ಅಂತೇಳಿ ನಿಮ್ಮ ಕನಸು ಇತ್ತು. ಆ ಕನಸು ಇವತ್ತು ನನಸಾಗಿದೆ. ಅದಕ್ಕೆ ನೀವು ನಿಮಗೆ ಆದೇಶ ಪತ್ರವನ್ನು ಕೊಟ್ಟಿದ್ದೀವಿ. ಸರ್ಕಾರ ನಿಮಗೆ ದುಡ್ಡು 6 ಎಕರೆ ನಮ್ಮ ಯುವಕರಿಗೆ ಏನೇ ಇಳಕಲ್ ನಗರಕ್ಕೆ ಸ್ಟೇಡಿಯಂ ಬೇಕಾಗಿದೆ. ಒಂದು ಇಂಡೋರ್ ಸ್ಟೇಡಿಯಂ, ಒಂದು ಔಟ್ಡೋರ್ ಸ್ಟೇಡಿಯಂ, ಹೊರಾಂಗಣ ಕ್ರೀಡಾಂಗಣ, ಒಳಾಂಗಣ ಕ್ರೀಡಾಂಗಣ. ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು 10 ಕೋಟಿ ರೂಪಾಯಿ ಯೋಜನೆಯನ್ನ ಇವತ್ತು ಮಂಜೂರಾತಿ ಮಾಡಿದ್ದಾರೆ. ಕ್ರೀಡಾಂಗಣ ಕೆಲಸ ನಡೆದೈತಿ. 4 ಕೋಟಿ ರೂಪಾಯಿದೊಳಗ ಇದೇ ಪೊಲೀಸ್ ಸ್ಟೇಷನ್ ಹಿಂದೆ ಸ್ವಿಮ್ಮಿಂಗ್ ಪೂಲ್ ಕೆಲಸ ನಡೆದೈತಿ. 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ಚಿತ್ರಗಿರಿಯ ವಿಜಯ ಮಹಾಂತೇಶ ಗದ್ದಿಗೆ ಹತ್ರ ಅಲ್ಲಿ ಪವಿತ್ರವಾದ ಆ ಕ್ಷೇತ್ರಕ್ಕೆ ಒಂದು ಕೆರೆಯನ್ನು ಮಾಡ್ತಾ ಇದೀವಿ, 9 ಎಕರೆ. ನಿಮಗೆಲ್ಲ ಸಾಯಂಕಾಲ ಕುಡ್ರಾಕ್ ಬೇಕಲ್ಲ, ಚಾ ಕುಡಿಯಕ, ಇದು ಪಿಕ್ನಿಕ್ ಹೋಗಕ, ವಾಕಿಂಗ್ ಮಾಡಕ, ಮಕ್ಕಳ ಆಟ ಆಡಕ್ ಕರ್ಕೊಂಡು ಹೋಗಕ. ಅಲ್ಲಿ ಸುಮಾರು 8 ಎಕರೆ ಜಾಗದಲ್ಲಿ ನಾವು ಒಂದು ಕೆರೆಯನ್ನ 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕೆರೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಮತ್ತು ಅಲ್ಲಾಪುರ ಪೇಟೆ ಇದ್ರ ನಮ್ಮ ವಿಜಯ ಮಹಾಂತೇಶ ಊರ ಮಠಕ್ಕೆ ಹೋಗಕ ನೇರವಾಗಿ ಒಂದು ಬ್ರಿಡ್ಜ್ ಅನ್ನು ಮಾಡ್ತಾ ಇದೀವಿ ಮುಂದೆ. ಅದು 5 ಕೋಟಿ ರೂಪಾಯಿ ಬ್ರಿಡ್ಜು ಈಗಾಗಲೇ ಕೆಲಸ ಪ್ರಾರಂಭ ಐತಿ. ಇದು ಅಲ್ಲ ಅಭಿವೃದ್ಧಿ. ಇಳಕಲ್ ನಗರದಲ್ಲಿ ಅನೇಕ ಕಡೆ ಎಲ್ಲ ಬಡಾವಣೆಗಳಲ್ಲಿ ನಗರೋತ್ಥಾನ 4ನೇ ಹಂತದಲ್ಲಿ ಈಗಾಗಲೇ ನಾವು ರಸ್ತೆಗಳನ್ನು ಮಾಡ್ತಾ ಇದ್ದೀವಿ, ಸಿಸಿ ರಸ್ತೆಗಳನ್ನು ಮಾಡ್ತಾ ಇದ್ದೀವಿ. ಅನೇಕ ಕಡೆ ನೀರಿನ ಸಮಸ್ಯೆ ಐತೆ ಅಂತ ಹೇಳಿ ಇಳಕಲ್ ನಾವು ಕೇಳ್ಪಟ್ವಿ. ಯಾಕಂದ್ರೆ ನಿಮ್ಗೆಲ್ಲರಿಗೆ ನೀರು ಸಮರ್ಪಕವಾಗಿ ಕೊಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗಿಬಿಡ್ತು. 2013-14ರಲ್ಲಿ ಈ ಯೋಜನೆ ಆಗಿತ್ತು. ಈಗಾಗಲೇ 10 ವರ್ಷ, 10 ವರ್ಷದಾಗ ಎಷ್ಟು ಮಂದಿ ಹುಟ್ಟ್ಯಾರ, ಎಷ್ಟು ಮನೆಗಳಾಗ್ಯಾವು, ಆ ಮನೆಗಳಿಗೆಲ್ಲ ನೀರು ಕೊಡಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರ ಅಮೃತ್ 2 ಯೋಜನೆಯಲ್ಲಿ 60 ಕೋಟಿ ರೂಪಾಯಿಯನ್ನು ನಮ್ಮ ಇಳಕಲ್ ನಗರಸಭೆಗೆ ಒಂದು ಬಿಡುಗಡೆ ಮಾಡಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದು ಅಭಿವೃದ್ಧಿ ಅಲ್ಲ ಏನೇ ಗುರುಗಳ? ಅಭಿವೃದ್ಧಿ ಅಲ್ಲ ಇದು? ರಾಮಗಿರಿ ಮಠ ಸರ, ಇದು ಅಭಿವೃದ್ಧಿ ಅಲ್ಲ ಇದು?